ದಿನಗಳ ಕಾಲ ಸಿದ್ಧ ಉಡುಪುಗಳ ಬೃಹತ್ ಪ್ರದರ್ಶನ ಮಾರಾಟ ಮೇಳ ಸೌತ್ ಇಂಡಿಯಾ ಗಾರ್ಮೆಂಟ್ಸ್ ಅಸೋಸಿಯೇಷನ್ ಆಯೋಜನೆ ಅರಮನೆ ಮೈದಾನ ಪ್ರಿನ್ಸೆಸ್ ಶಿರಿನ್ ನಲ್ಲಿ ಸೌತ್ ಇಂಡಿಯಾ ಗಾರ್ಮೆಂಟ್ಸ್ ಅಸೋಸಿಯೇಷನ್ ವತಿಯಿಂದ ಮೂವತ್ತನೇ ಸಿಗಾಫೇರ್ ಬಿ ಟು ಬಿ ಗಾರ್ಮೆಂಟ್ಸ್ ಸಿದ್ಧ ಉಡುಪುಗಳ ಪ್ರದರ್ಶನ ಮಾರಾಟ ಮೇಳ ಮೂರು ದಿನಗಳ ಕಾಲ ಜರುಗಲಿದೆ ಎಫ್ ಕೆಸಿಸಿಐ ಅಧ್ಯಕ್ಷರಾದ ಎಂಜಿ ಬಾಲಕೃಷ್ಣರವರು ಮತ್ತು ನಿರ್ದೇಶಕರಾದ ರಾಜ್ ಪುರೋಹಿತ್ ಸೌತ್ ಇಂಡಿಯಾ ಗಾರ್ಮೆಂಟ್ಸ್ ಅಸೋಸಿಯೇಷನ್ ಅನುರಾಗ್ ಸಿಂಗ್ಲಾ उपाध्यक्ष नरेश लखन कार्यदर्शी राजेश चावत खजाजी तेजस मेहता गोविंद मुंद्रा निर्देशक राज ಟೆಕಾಡಿಪಾಲ್ ರವರು ದೀಪ ಬೆಳಗಿಸಿ ಉದ್ಘಾಟನೆ ನೆರವೇರಿಸಿದರು ಎಫ್ಕೆಸಿಸಿಐ ಅಧ್ಯಕ್ಷರಾದ ಎಂಜಿ ಬಾಲಕೃಷ್ಣರವರು ಮಾತನಾಡಿ ಸೌತ್ ಇಂಡಿಯಾ ಗಾರ್ಮೆಂಟ್ಸ್ ಅಸೋಸಿಯೇಷನ್ ವತಿಯಿಂದ ಮೂವತ್ತು ವರ್ಷದಿಂದ ಎಕ್ಸ್ಪೋ ನಡೆಯುತ್ತಿದೆ ರಾಜ್ಯ ಮತ್ತು ರಾಷ್ಟ್ರಗಳಿಂದ ಗಾರ್ಮೆಂಟ್ಸ್ ಉದ್ಯಮದವರು ತಮ್ಮ ಸಿದ್ಧ ಉಡುಪುಗಳ ಪ್ರದರ್ಶನ ಮೇಳದಲ್ಲಿ ಭಾಗವಹಿಸಿ ತಮ್ಮ ಸಂಸ್ಥೆ ಬಟ್ಟೆಗಳ ಪ್ರದರ್ಶನ ಮಾರಾಟ ಮಾಡಲಿದ್ದಾರೆ ರಾಜ್ಯದಲ್ಲಿ ಗಾರ್ಮೆಂಟ್ಸ್ ಉದ್ಯಮ ಹೆಚ್ಚು ವೇಗವಾಗಿ ಬೆಳೆಯುತ್ತಿದೆ ಸಿಗಾಫೇರ್ನಿಂದ ಮಾರಾಟಗಾರರು ಖರೀದಿದಾರರಿಗೆ ಅನುಕೂಲವಾಗಲಿದೆ ಗಾರ್ಮೆಂಟ್ಸ್ ಉದ್ಯಮದಲ್ಲಿ ಉತ್ತಮ ಭವಿಷ್ಯವಿದೆ ಎಫ್ಕೆಸಿಸಿಐ ಮತ್ತು ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಗಾರ್ಮೆಂಟ್ಸ್ ಉದ್ಯಮಕ್ಕೆ ಸಹಕಾರ ನೀಡುತ್ತಿದೆ ವಿದೇಶಿಗಳಿಗೆ ರಾಜ್ಯದ ಸಿದ್ಧ ಉಡುಪುಗಳು ಹೊರ ದೇಶಗಳಿಗೆ ರಫ್ತು ಆಗುವುದರಿಂದ ಹೆಚ್ಚಿನ ತೆರಿಗೆ ಸಿಗುತ್ತದೆ ರಾಜ್ಯದಲ್ಲಿ ಗಾರ್ಮೆಂಟ್ಸ್ ಉದ್ಯಮ ಮಹಿಳೆಯರಿಗೆ ಹೆಚ್ಚಿನ ಉದ್ಯೋಗ ಲಭಿಸಿದೆ ಎಂದು ಹೇಳಿದರು ಸೌತ್ ಇಂಡಿಯಾ ಗಾರ್ಮೆಂಟ್ಸ್ ಅಸೋಸಿಯೇಷನ್ ಅಧ್ಯಕ್ಷರಾದ ಅನುರಾಗ್ ಸಿಂಗ್ಲಾ ಅವರು ಮಾತನಾಡಿ ಇಂದು ಗಾರ್ಮೆಂಟ್ಸ್ ಉದ್ಯಮ ದಕ್ಷಿಣ ಭಾರತದಲ್ಲಿ ಮತ್ತು ಬೆಂಗಳೂರಿನಲ್ಲಿ ಅತಿ ವೇಗವಾಗಿ ಬೆಳೆದಿದೆ ಸೌತ್ ಇಂಡಿಯಾ ಗಾರ್ಮೆಂಟ್ಸ್ ಅಸೋಸಿಯೇಷನ್ ವತಿಯಿಂದ ಮೂರು ದಿನಗಳ ಕಾಲ ಸಿದ್ದ ಉಡುಪುಗಳ ಪ್ರದರ್ಶನ ಮಾರಾಟ ಮಳಿಗೆಗಳು ಮೇಳದಲ್ಲಿ ಇರಲಿದೆ ಪ್ರಖ್ಯಾತ ನೂರಾರು ಗಾರ್ಮೆಂಟ್ಸ್ ಬ್ರಾಂಡೆಡ್ ಸಂಸ್ಥೆಯ ಉದ್ಯಮಿಗಳು ಪ್ರದರ್ಶನದಲ್ಲಿ ಭಾಗವಹಿಸಲಿದ್ದಾರೆ ನೂರಕ್ಕೂ ಹೆಚ್ಚು ಮಳಿಗೆಗಳು ಇರಲಿದೆ ಹೋಲ್ಸೇಲ್ ಮತ್ತು ರಿಟೇಲ್ ಮಾರಾಟಗಾರರಿಗೆ ಸುವರ್ಣ ಅವಕಾಶವಾಗಲಿದೆ ಬೆಂಗಳೂರು ನಗರ ಗಾರ್ಮೆಂಟ್ಸ್ ಉದ್ಯಮ ವಿಶ್ವ ಮಟ್ಟದಲ್ಲಿ ಖ್ಯಾತಿ ಪಡೆದಿದೆ ಗಾರ್ಮೆಂಟ್ಸ್ ಉದ್ಯಮ ಆರಂಭಿಸಲು ಮತ್ತು ಸಿದ್ಧ ಉಡುಪುಗಳು ನವನವೀನ ಶೈಲಿಗಳು ಫ್ಯಾಷನ್ ಶೋ ಸಹ ಏರ್ಪಡಿಸಲಾಗಿದೆ ಕಳೆದ ಬಾರಿ ಸಿಗಾಫೇರ್ನಿಂದ ನೂರಾರು ಕೋಟಿ ರೂಪಾಯಿಗಳ ವಹಿವಾಟು ನಡೆದಿದೆ ಮತ್ತು ಈ ಬಾರಿ ಸಾವಿರಾರು ಗಾರ್ಮೆಂಟ್ಸ್ ಉದ್ಯಮದಲ್ಲಿ ಇರುವವರು ಭೇಟಿ ನೀಡಲಿದ್ದಾರೆ ಇದರಿಂದ ಗಾರ್ಮೆಂಟ್ಸ್ ನಿಂದ ನೇರ ಮಾರಾಟಗಾರರಿಗೆ ಸಿದ್ಧ ಉಡುಪುಗಳು ದೊರಕಲಿದೆ ಎಂದು ಸೌತ್ ಇಂಡಿಯಾ ಗಾರ್ಮೆಂಟ್ಸ್ ಅಸೋಸಿಯೇಷನ್ ಅಧ್ಯಕ್ಷರಾದ ಅನುರಾಗ್ ಸಿಂಗ್ಲಾರ್ ಅವರು ಹೇಳಿದರು ಮೂವತ್ತನೇ ಬಾರಿ ಅಂದರೆ ಮೂವತ್ತು ವರ್ಷದಿಂದ ಆಚರಿಸ್ತಿರುವಂತಹ ಸೌತ್ ಇಂಡಿಯಾ ಗಾರ್ಮೆಂಟ್ ಅಸೋಸಿಯೇಷನ್ನ ಈ ಒಂದು ಎಕ್ಸ್ಪೋ ಸುಮಾರು ನೂರು ಸ್ಟಾಲ್ಗಳನ್ನು ಉಳ್ಳುವಂತಹ ಈ ಎಕ್ಸ್ಪೋ ರಾಜ್ಯದ ಮತ್ತು ರಾಷ್ಟ್ರದ ಎಲ್ಲ ಕಡೆಯಿಂದ ಈ ಈ ಎಕ್ಸ್ಪೋಲಿ ಭಾಗವಹಿಸ್ತಿದ್ದಾರೆ ಮೊದಲಿಗೆ ಈ ಸೌತ್ ಇಂಡಿಯಾ ಗಾರ್ಮೆಂಟ್ ಅಸೋಸಿಯೇಷನ್ನ ಅಧ್ಯಕ್ಷರು ಮತ್ತು ಎಲ್ಲ ಪಾಲುದಾರರಿಗೆ ನಾನು ಅಭಿನಂದಿಸ್ತೇನೆ ಯಾಕೆಂದರೆ ಇಂತಹ ಒಂದು ಎಕ್ಸ್ಪೋ ಅದರಲ್ಲೂ ಸಹ ಬೆಂಗಳೂರಿಗೆ ಬೇಕಾಗಿರುವಂಥವ್ರು ಇವತ್ತಿನ ದಿವಸ ಗಾರ್ಮೆಂಟ್ ಇಂಡಸ್ಟ್ರಿ ಹೆಚ್ಚು ಬೆಳೀತಿರುವಂತಹ ಒಂದು ಇಂಡಸ್ಟ್ರಿ ಹೆಚ್ಚು ನೌಕರಿಗಳು ಅಂದರೆ ಎಂಪ್ಲಾಯೀಸ್ ಜನ್ರೇಷನ್ ಜನ ಆಗ್ತಾ ಇರುವಂಥ ಒಂದು ನೌಕರಿ ಈ ಉದ್ಯಮದಲ್ಲಿ ಇಂಥ ಒಂದು ಪ್ಲ್ಯಾಟ್ಫಾರ್ಮ್ ಅಂದರೆ ಮಾರುವವರಿಗೆ ಡಿಸೈನ್ ಮಾಡೋವ್ರಿಗೆ ಕೊಳ್ಳುವವರಿಗೆ ಎಲ್ಲರಿಗೂ ಆಗುವಂತಹ ಒಂದು ಈ ಒಂದು ಎಕ್ಸ್ಪೋ ಇಂತಹ ಎಕ್ಸ್ಪೋ ಬಹುಶಃ ಬೆಂಗಳೂರಿಗೆ ಹಾಗಾಗಿ ನಡೀತಾ ಇರಬೇಕು ಇದನ್ನು ನಡೆಸ್ತಾ ಇರುವಂತಹ ಸೌತ್ ಇಂಡಿಯಾ ಗಾರ್ಮೆಂಟ್ ಅಸೋಸಿಯೇಷನ್ ಬಗ್ಗೆ ನಾನು ಧನ್ಯವಾದಗಳನ್ನು ಹೇಳುತ್ತಾ ಹೆಚ್ಚು ಹೆಚ್ಚು ಜನರು ಬರಲಿ ಹೆಚ್ಚು ಹೆಚ್ಚು ವ್ಯಾಪಾರಗಳಾಗಲಿ ಈ ಉದ್ಯಮ ಇನ್ನೂ ಹೆಚ್ಚು ಮಟ್ಟಕ್ಕೆ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬೆಳೀಲಿ ಅಂತ ಹೇಳುತ್ತಾ ಅವರಿಗೆ ಧನ್ಯವಾದಗಳು ಎಫ್ ಕೆ ಸಿ ಸಿ ಎಲ್ಲ ಉದ್ಯಮಗಳಿಗೂ ಸಹಕಾರ ಕೊಡುತ್ತೆ ಅದರಲ್ಲೂ ಸಹ ಈಗ ಗಾರ್ಮೆಂಟ್ ಇಂಡಸ್ಟ್ರಿ ಈಗ ಹೆಚ್ಚು ಬೆಳೀತಾ ಇರುವಂಥ ಇಂಡಸ್ಟ್ರಿ ಎಕ್ಸ್ಪೋರ್ಟ್ ಆಗುವಂಥ ಇಂಡಸ್ಟ್ರಿ ಈಗಾಗಲೇ ತಮಗೆಲ್ಲ ತಿಳಿದಿರುವಂತಹ ಈಗ ಯು ಕೆ ಇಲ್ಲಿ ಒಪ್ಪಂದ ಇದ್ರು ಕೊಟ್ಟಿರೋದ್ರಿಂದ ಈ ಈ ಒಂದು ಇಂಡಸ್ಟ್ರಿಗೆ ಬಹಳಷ್ಟು ಬೆಳವಣಿಗೆ ಇದೆ ಬಹಳಷ್ಟು ಉತ್ತಮವಾದಂಥ ವ್ಯಾಪಾರಗಳು ಆಗುತ್ತೆ ಅಂತ ಅಲ್ಲ ಕೇಂದ್ರ ಸರ್ಕಾರ ಕೊಡ್ತಾ ಯಾವುದೇ ಸರ್ಕಾರಕ್ಕಾಗ್ಲಿ ಎಕ್ಸ್ಪೋರ್ಟ್ ಆಗ್ತಾ ಅಂದರೆ ರೆವಿನ್ಯೂ ರೆವಿನ್ಯೂ ಜನರೇಷನ್ ಮತ್ತೆ ಈ ಒಂದು ಇಂಡಸ್ಟ್ರಿ ಎಂಪ್ಲಾಯ್ಮೆಂಟ್ ಜನ್ರೇಷನ್ ಸಾಕಷ್ಟು ಜನರಿಗೆ ಎಂಪ್ಲಾಯ್ಮೆಂಟ್ ಸಿಗುತ್ತೆ ಅಂದ್ರೆ ಮನೆಯಲ್ಲಿರುವಂತಹ ಹೆಣ್ಮಕ್ಳಿಗೆ ಸಿಗುವಂತಹ ಒಂದು ಉದ್ಯಮ ಸೊ ಅದರಿಂದ ಖಂಡಿತ ರಾಜ್ಯ ಮೂಲೆ ಮೂಲೆಯಲ್ಲೂ ಅಂದರೆ ಟೂ ಟೈ ಸಿಟೀಲೂ ಸಹ ಈ ಒಂದು ವ್ಯಾಪಾರ ಮುಂದುವರಿಯುತ್ತೆ ಇದಕ್ಕೆ ಕರ್ನಾಟಕ ಸರ್ಕಾರ ಆಗಿರ್ಬೋದು ಮತ್ತು ಭಾರತ ಸರ್ಕಾರ ಸಹ ಇದಕ್ಕೆ ಆಲ್ವೇಸ್ ಎಂಕರೇಜ್ಮೆಂಟ್ ಇದೆ ಸೌತ್ ಇಂಡಿಯಾ ಗಾರ್ಮೆಂಟ್ ಅಸೋಸಿಯೇಷನ್ ಇಸ್ ಆರ್ಗನೈಸಿಂಗ್ ದಿ ತರ್ಟಿ ಏತ್ ಅಡಿಷನ್ ಆಫ್ ಸೌತ್ ಇಂಡಿಯಾ ಗಾರ್ಮೆಂಟ್ ಫಿಯರ್ ವಿ ಕಾಲ್ ಇಟ್ ಸಿಗಾ ಫಿಯರ್ ಟ್ವೆಂಟಿ ಫೈವ್ ಮೋರ್ ದೆನ್ ಹಂಡ್ರೆಡ್ ಬ್ರ್ಯಾಂಡ್ಸ್ ಆರ್ ಪಾರ್ಟಿಸಿಪೇಟಿಂಗ್ ಹಿಯರ್ ಆ್ಯಂಡ್ ಗಾರ್ಮೆಂಟ್ ಇಂಡಸ್ಟ್ರೀಸ್ ದ ಲಾರ್ಜೆಸ್ಟ್ ಎಂಪ್ಲಾಯ್ಮೆಂಟ್ ಜನರೇಟಿಂಗ್ ಇಂಡಸ್ಟ್ರಿ ಆ್ಯಂಡ್ एज वेल एज रेव्हन्यू जनरेशन एड एम्प्लॉयमेंट जनरेशन बोथ आर देअर सो गव्हर्नमेंट सपोर्ट इज देअर बट वीट नीड मोर सपोर्ट फ्रॉम अवर स्टेट गव्हर्नमेंट सो देट वी कॅन क्रिएट मोर जनरेशन एड मोर रेवन्यू टू दिस गवमेंट थँक्यू सर गारमेंट इंडस्ट्रीज गवर्न बाय ओनली Most of the manufacturers are within. They are getting government support as well as we are creating a, a revenue and employment for MSME only. No? Garment industry is the most valuable industry which helps in MSME. my one more concern is recently this US has imposed some tariffs, particularly garment is also comes under that and you know that the South Asia region is the only one which is going to catch the world requirements. So how that it is going to affect your industry and this is the challenge I can tell you and how that you are prepared to face this challenge. See domestic industry is 140 crores that is the largest in the world. Population is largest in the world. So we look after first domestic market. So domestic market is very huge, very big 140 crores population is there. Most of the imported companies, American companies, any any name it, they are sourcing from India. So impact is for them, not for us. Impact of tariff is on the sourcing company, foreigner foreign sourcing company, which are getting their uh, product done in India. They will be affected, not the domestic industry. No, it will be a growing industry because UK has opened them for the garments. Yes, new doors so are open. New doors are open. Even if the US is not importing it, UK is opened up. I think uh, they'll have a big market. market. That's a very big market. market. UK yes. is a very market. big market. market. Yes. No. But our but India is the market. largest market. Uh, India uh, the largest market. market. Yes. market. Yes. Yes. In India is yes. the highest uh, exporter and national. Most of the imported company, supply. anyone you so brand, anyone are, you name, they are source from India. India mostly vmr indian has no, so yeah, a supply from karnataka and they will go over 100 over 100 cover is the highest supply in asia from yeah. karnataka do now garment fair maadde irudu palace ground alli muru dina do fair 29 30 31 ee fair inda namge yenaguthe ye endra nav bridge tarha kelsa maadta idini manufacturers matte retailers retailers ke sourcing baada ki easy aaguthe ella ondukade siguthe ಗೆ ಒಂದು ಮಾರ್ಕೆಟ್ ಸಿಗುತ್ತೆ ಎಲ್ಲ ರಿಟೇಲರ್ಸ್ ಬಂದು ಆರ್ಡರ್ ಕೊಟ್ಟರೆ ಅವರಿಗೆ ಒಂದು ಬಿಸ್ನೆಸ್ ಸಿಗುತ್ತೆ ಸೊ ಇಟ್ ಈಸ್ ಅ ಪ್ಲಾಟ್ಫಾರ್ಮ್ ಫಾರ್ ರಿಟೇಲರ್ಸ್ ಅಂಡ್ ಮ್ಯಾನುಫ್ಯಾಕ್ಚರರ್ಸ್ ಟು ಇಂಪ್ರೂವ್ ಬಿಸ್ನೆಸ್ ಹಾಗಾಗಿ ಎಲ್ಲರಿಗೂ ನಾನು ಮೂವತ್ತನೇ ಸಿಗಾ ಗೆ ವೆಲ್ಕಮ್ ಮಾಡ್ತಾ ಇದ್ದೀನಿ ಈ ಫೇರ್ ಅನ್ನು ಮೂರು ಸಹ ಕಾಲ ಬೆಂಗಳೂರು ಅರಮನೆ ನಡೀತಾ ಇದೆ ಇವತ್ತು ನಾಡೋ ನಾಡೋದು ಸೊ ಇದು ಟೋಟಲಿ ಒಂದು ಬಿ ಟುಬ್ಲ್ ಪ್ಲಾಟ್ಫಾರ್ಮ್ ಆಗಿರುತ್ತೆ ನಾನು ರಿಕ್ವೆಸ್ಟ್ ಮಾಡಿದೆ ಎಲ್ಲ ರಿಟೇಲ್ ವ್ಯಾಪಾರಿಗಳಲ್ಲಿ ಅಥವಾ ಆನ್ಲೈನ್ ಸೇಲ್ಸ್ ರೀಟಲಿ ಮಾರ್ಕೆಟ್ ಅವರು ಏಜೆನ್ಸಿ ಅವರು ಎಲ್ಲವೂ ಬಂದು ಭೇಟಿ ಕೊಡಿಲಿ ಇಲ್ಲಿ ಅಪ್ಕಮಿಂಗ್ ಸೀಸನ್ಸ್ಗೆ ತುಂಬ ವೆರೈಟೀಸ್ ಇದೆ ಚಾಯ್ಸ್ ಸಿಗುತ್ತೆ ಮತ್ತು ಫ್ಯಾಷನ್ ಏನಂತ ಗೊತ್ತಾಗುತ್ತೆ ಫ್ಯಾಷನ್ನು ಬೆಳೆಯೋದೇ ಒಂದು ನಮ್ಮ ಇಂಡಸ್ಟ್ರಿಯಿಂದ ಸೊ ಇಲ್ಲಿ ಬಂದರೆ ಎಲ್ಲ ಥರ ಅನುಕೂಲತೆ ಸಿಗುತ್ತೆ ಮತ್ತು ಒಂದು ಪ್ರಾಡಕ್ಟ್ ನೋಡ್ಬೋದು ತಮ್ಮ ತಮ್ಮ ರಿಟೈಲ್ ಕೊಂಡ್ಕೊಂಡು ಅವರು ಔಟ್ಸೋರ್ಸಿಂಗ್ ಮಾಡ್ಕೊಬೋದು ಸೊ ಇದ್ರ ಬಗ್ಗೆ ಎಲ್ಲ ಹೆಚ್ಚಾಗಿ ನಮಗೆ ಬಾ ಬಾಲಕೃಷ್ಣ ಅವ್ರು ಆಲ್ರೆಡಿ ಹೇಳಿದ್ದಾರೆ ಎಫ್ ಕೆ ಸಿ ಪ್ರೆಸಿಡೆಂಟ್ ಅವರು